ಇವತ್ತು ನನ್ನ ಹುಟ್ಟುಹಬ್ಬ ಆಚರಣೆ ಮಾಡಬೇಕು ಅಂತ ನಮ್ಮ ಬಂಗಾರಪೇಟೆ ಕ್ಷೇತ್ರದ ಜನತೆ ಏನೋ ಒಂದು ಆಸೆ ಇಟ್ಕೊಂಡಿದ್ರು. ನಾನು ತಿರುಪತಿಯಲ್ಲಿ ಇವತ್ತು ಪೂಜೆ ಮಾಡಿ ಇವತ್ತು ಅಲ್ಲೇ ಇರೋಣ ಅಂದ್ಕೊಂಡೆ. ಆದರೆ ಇವರು ಒತ್ತಾಯ ಮಾಡಿದ್ರು, ಇಲ್ಲ ಬರಲೇ ಬರಬೇಕು, ಹೋದ ಸತಿನೂ ನೀವು ಡೆಲ್ಲಿಯಲ್ಲಿದ್ರಿ, ಈ ಸತಿ ಆಚರಣೆ ಮಾಡೇ ಮಾಡಬೇಕು, ಇಲ್ಲಾಂದರೆ ನಮಗೆ ಚೆನ್ನಾಗಿರಲ್ಲ, ನಮ್ಮ ಒಬ್ಬ ನಾಯಕರನ್ನ ನಾವೇನು ಆಯ್ಕೆ ಮಾಡ್ಕೊಂಡಿದ್ದೀವೋ ಅವರ ನಂಬಿಕೆ ನಮಗೆ ಇರಬೇಕು ಅಂತ ಹೇಳಿದಾಗ ನಾನು ಒತ್ತಾಯ ಮೇಲೆ ನಾನು ಇಲ್ಲಿ ಬಂದಿದ್ದೇನೆ. ಇವತ್ತು ತಿರುಪತಿಯಿಂದ ಡೈರೆಕ್ಟ್ ಬಂಗಾರಪೇಟೆಗೆ ಬಂದೆ. ಏನೋ ಒಂದು ಅಭಿಮಾನ ತೋರಿಸಿದ್ರು. ಒಂದು ಗಂಟೆಗೆ ಬರ್ತೀನಿ ಅನ್ನೋರು ಮೂರು ಗಂಟೆಗೆ ಬಂದೆ. ಆದ್ರೂ ಏನು ಅಭಿಮಾನ ತೋರಿಸಿದಾರೋ ಭಾಳ ಅವ್ರಿಗೆ ಚಿರಋಣಿ ಆಗಿರ್ತೀನಿ. ಆಮೇಲೆ ಒಂದು ವರ್ಷ ಆದಮೇಲೆ ಏನು ನಾನು ಬಂಗಾರಪೇಟೆ ಕ್ಷೇತ್ರಕ್ಕೆ ಏನು ಕೊಡುಗೆ ಕೊಟ್ಟಿದ್ದೀನಿ ಅಂದರೆ, ನ್ಯಾಷನಲ್ ಹೈವೇಯಲ್ಲಿ ಏನು ಇವಾಗ ಫೋರ್ ಲೈನ್ ಇರೋದು ಅದನ್ನು ಸಿಕ್ಸ್ ಲೈನ್ ಒಂದು ಅಭಿವೃದ್ಧಿ ಮಾಡಿದ್ದೀನಿ. ಅದು ನಮ್ಮ ಬಂಗಾರಪೇಟೆ ಉತ್ತೂರು ಹೋಬಳಿ ಮೇಲೇನೂ ಹೋಗುತ್ತೆ, ಅದು ಒಂದು ಅಭಿವೃದ್ಧಿ ಆಗುತ್ತೆ. ಮತ್ತು ನಮ್ಮ ರಾಮ ಸಮುದ್ರ ರೈಲ್ವೆ ಬ್ರಿಡ್ಜ್ ಏನು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಬೇಕು ಬೇಕು ಅಂತ ಜನ ಕೇಳ್ತಾ ಇದ್ರು, ಅದು ಮಾಡೋಕ್ಕಾಗಿರ್ಲಿಲ್ಲ ಕಾರಣಾಂತರದಿಂದ, ಅದು ನನಗೆ ಗೊತ್ತಿಲ್ಲ ಏನು ಅಂತ. ಆದರೆ ಅದನ್ನು ಹಿಂದೆ ಬಿದ್ದು ಒಂದು ಆರು ತಿಂಗಳಿಂದ ಹಿಂದೆ ಬಿದ್ದು ಅದನ್ನು ಸ್ಯಾಂಕ್ಷನ್ ಮಾಡಿ ಸುಮಾರು ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಅದು ಟೆಂಡರ್ಗೆ ಹೋಗಿ ಕೆಲಸ ಪ್ರಕ್ರಿಯೆ ಶುರು ಆಗುತ್ತೆ. ಅದಾದಮೇಲೆ ನಾನು ಕೋಟೆ ಕೋಟೆ ಮತ್ತು ಕಾಮ ಸಮುದ್ರ ಕಡೆ ಜಾಸ್ತಿ ಸ್ವಲ್ಪ ಕೆಲಸಗಳು ಮಾಡಿದ್ದೀನಿ. ಅಂದರೆ ಈ ನನ್ನ ಎಂ ಪಿ ಅನುದಾನದಲ್ಲಿ ಸುಮಾರು ಹನ್ನೊಂದು ಊರುಗಳಿಗೆ ಹೈಮಾಸ್ಟ್ ಲೈಟ್ಸ್ ಹಾಕ್ಸಿದ್ದೀನಿ. ಮತ್ತು ಇಸನಂತ ಸ್ಟೇ ಏನು ರೈಲ್ವೆ ಸ್ಟೇಷನ್ ಹತ್ರ ಸುಮಾರು ಒಂದು ಸಾವಿರ ಒಂದೂವರೆ ಸಾವಿರ ಜನ ಹೋಗ್ತಾರೆ ದಿನ ಬೆಳಿಗ್ಗೆ. ಅಲ್ಲಿ ರೋಡ್ ಚೆನ್ನಾಗಿಲ್ಲ ಅಂದಿದ್ದಕ್ಕೆ ಅಲ್ಲೊಂದು ಹದಿನೈದು ಲಕ್ಷ ಅನುದಾನ ಹಾಕ್ಸಿದ್ದೀನಿ, ಸಾರ್ವಜನಿಕರಿಗೆ ಒಳ್ಳೇದಾಗಲಿ ಅಂತ. ಅದೊಂದು ಮೋಸ್ಟ್ಲಿ ಅದೊಂದು ಇನ್ನೊಂದು ಹತ್ತು ಹದಿನೈದು ದಿನದಲ್ಲಿ ಅದು ಚಾಲನೆ ಆಗುತ್ತೆ. ಅದ್ರ ಬ ಇದು ಏನು ನಮ್ಮ ಸ್ಯಾನಿಟೋರಿಯಂ ಆದರೂ ಆಗಲಿ, S N S M resort ಆದರೂ ಆಗಲಿ, ಇಲ್ಲಾಂದರೆ ನಮ್ಮ ದೇಶಹಳ್ಳಿಯಲ್ಲಿ ಆ ಮೂರೂ ಪ್ರಪೋಸಲ್ ಇಟ್ಟು ಅದನ್ನು ಮೋಸ್ಟ್ಲಿ ಅದು ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಟೆಂಡರ್ಗೆ ಹೋಗುತ್ತೆ. ಟೆಂಡರ್ಗೆ ಹೋಗಿದ ತಕ್ಷಣ ಮೋಸ್ಟ್ಲಿ ಅದೊಂದು ಆರು ಆರು ಐದಾರು ತಿಂಗಳಲ್ಲಿ ಅದು ಕೆಲಸ ಶುರುವಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆ ಅಲ್ಲಲ್ಲಿ ಏನೇನು ಸ್ವಲ್ಪ ಕಾಮಗಾರಿಗಳು ಚಿಕ್ಕ ಚಿಕ್ಕದು ಬೇಕು ಅಂದಿದ್ದಾರೆ ಊರುಗಳಲ್ಲಿ, ಸುಮಾರು ನನಗೆ ತಿಳಿದ ಮಟ್ಟಿಗೆ ಇಪ್ಪತ್ತ್ಮೂರು ಊರಿಗೆ ನಾನು ಕೆಲಸಗಳು ಹಾಕಿದ್ದೀನಿ. ಮೋಸ್ಟ್ಲಿ ಇನ್ನೊಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಇಲ್ಲಿ ಏನೋ ಪ್ರಪೋಸಲ್ಸ್ ಏನು ಬರ್ತಾರೋ, ಇಂಜಿನಿಯರಿಂಗ್ ಸೆಕ್ಷನ್ ಏನು ಅದನ್ನು ಬೇಗ ವರ್ಕ್ ಆರ್ಡರ್ ಮಾಡಬೇಕು, ಅದೇನೋ ನಮಗಿನ್ನ ಕರೆಕ್ಟಾಗಿ ಗೊತ್ತಾಗ್ತಿಲ್ಲ ಹೆಂಗೆ ಎಂ ಪಿ ಲ್ಯಾಡ್ಸ್ ಮಾಡೋದು ಅಂತ ಏನೋ ಒಂದು ಇದು ಕೊಟ್ಟಿದ್ದಾರೆ, ರೀಸನ್ ಕೊಟ್ಟರು. ಬಟ್ ಅದನ್ನು ಡಿ ಸಿ ಅವ್ರ ಜೊತೆ ಮಾತಾಡಿ ಬೇಗ ಮುಗಿಸ್ತೀನಿ. ಈಗ ಈಗಾಗಲೇ ಚಿಂತಾಮಣಿ, ಕೋಲಾರು ಮತ್ತು ಆ, ಸಿದ್ಲಘಟ್ಟ ಎಲ್ಲ ವರ್ಕ್ಸ್ ಏನೇನಿದೆ ಎಲ್ಲ ಮುಗಿಸಿದ್ದಾರೆ. ಮತ್ತು ಮಾಲೂರಲ್ಲೂ ಮುಗಿಸಿದ್ದಾರೆ. ಮುಳಬಾಗ್ಲಲ್ಲಿ ಒಂದು ಕಡೆ ಏನೋ ಒಂದು ಒಂದೇ ಹಂತಕ್ಕೆ ಎಲ್ಲ ಒಂದು ದುಡ್ಡು ಬೇಕು ಅಂತ ಕೇಳಿದ್ದಕ್ಕೆ ಅದನ್ನು ಒಂದು ಹದಿನೈದು ದಿನ, ಇಪ್ಪತ್ತು ದಿನ ಇಂದ ಏನು ಒಂದು ಚಾಲನೆ ನಡೀತಾ ಇದೆ, ಅದು ಮೋಸ್ಟ್ಲಿ ಅದು ಸ್ಯಾಂಕ್ಷನ್ ಆಗಿನ್ನ ಆಚೆ ಬರುತ್ತೆ. ಸೊ ಈ ಈ ವರ್ಷದ್ದು ಏನೇನಿದೆಯೋ ಐದು ಲಕ್ಷ ಅನುದಾನ, ಸುಮಾರು ನನಗೆ ಐದು ಕೋಟಿ ಅನುದಾನ, ನನಗೆ ತಿಳಿದ ಮಟ್ಟಿಗೆ ಸುಮಾರು ಒಂದು ಒಂದು ನೂರು ಊರುಗಳಿಗೆ, ಇಡೀ ಕ್ಷೇತ್ರದ ನೂರು ಊರುಗಳಿಗೆ ಆ, ಒಳ್ಳೇದಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.